ರೆಬೆ ಸಿನಿಮಾ ನೋಡ್ರಿ ಟ್ರೈಟ್ ಎಷ್ಟು ವಿಭಿನ್ನವಾಗಿದೆ ಕಾನ್ಸೆಪ್ಟ್ ಆಗ್ಬೋದು ಅಂದರೆ ಸ್ಟಾರ್ಟಿಂಗ್ ನಮಗೆ ಕಂಪ್ಲೀಟ್ ಆಗಿ ಕೆರೆ ಬೇಟೆ ಹೇಗೆ ಮಾಡ್ತಾರೆ ಅದೊಂದು ಯುನೀಕ್ ಕಲ್ಚರ್ನ ತೋರಿಸ್ತಾ ಹೋಗ್ತಾರೆ ತುಂಬ ಒಂದು ಇಟಿಗಳು ಮಾಡಿರೋದು ಕತೆ ಬಗ್ಗೆ ಜಾಸ್ತಿ ಹೇಳೋಕೆ ಹೋಗಲ್ಲ ಯಾಕಂದ್ರೆ ಕತೆ ಬಗ್ಗೆ ಚೂರು ಬಿಟ್ಕೊಟ್ರು ಅದು ಸ್ಕ್ರೀನಲ್ಲಿ ನೋಡೋ ಮಜಾ ಹೋಗ್ಬಿಡುತ್ತೆ ಬಟ್ ಒಂದು ಒಳ್ಳೆಯ ಥಿಯೇಟರ್ಗಳ ಎಕ್ಸ್ಪೀರಿಯೆನ್ಸ್ ನಿಮಗೆ ಸಿನಿಮಾ ಸ್ಟಾರ್ಟ್ ಆದಾಗ ಇಂಟರ್ವ್ಯೂಲ್ ಅಥವಾ ಇಂಟರ್ವ್ಯೂಲ್ ಆದಮೇಲೆ ಮೇಲೆ ಕೊಡೋಂಥ ಬೀಗ ಮತ್ತು ಅದ್ಭುತ ಮೇಲೆ ತುಂಬ ಅದ್ಭುತವಾದ ಒಂದು ಟ್ವಿಸ್ಟ್ ಇದೆ ತುಂಬ ಎಮೋಷ್ನಲ್ ಆಗಿದೆ ಲೈಕ್ ಒನ್ ಅದು ವೆಕ್ ನೀಟ್ಲಿ ಬ್ಯೂಟಿಫುಲಿ ಸೆಟ್ ಲವ್ ಸ್ಟೋರಿ ರಾ ಲವ್ ಸ್ಟೋರಿ ಅಂತ ಹೇಳಿ ಬನ್ನಿ ಎಲ್ಲಗೂ ನಮಸ್ಕಾರ ಫಸ್ಟ್ಲಿ ಕೆರೆ ಬೇಟೆ ವಿಭಿನ್ನವಾದ ಪ್ರಯತ್ನ ತುಂಬಾ ಹೊಸ ಪ್ರಯತ್ನ ನಮ್ಮಲ್ಲಿ ಜನರಲಿ ಆಡಿಯನ್ಸ್ ಆಗಿರ್ಬೋದು ಮತ್ತೊಬ್ರು ಹೇಳ್ತಾ ಇರ್ತಾರೆ ನಮ್ಮಲ್ಲಿ ಹೊಸ ರೀತಿಯಂಥ ಸಿನಿಮಾಗಳು ಬರಲ್ಲ ಅಥವಾ ಹೊಸ ಪ್ರಯತ್ನಗಳು ಮಾಡಲ್ಲ ಅಂತ ಐ ಥಿಂಕ್ ಆ ರೀತಿ ಹೇಳೋರ್ಗೆ ಇದು ಡೆಫಿನೆಟ್ಲಿ ಡೆಫಿನೆಟ್ಲಿ ಅ ಗ್ರೇಟ್ ವಾಚ್ ಯಾಕೆಂದರೆ ಒಂದು ನೆಗೆಟಿವಿಟಿ ಬ್ಯಾಕ್ ಡ್ರಾಪಲ್ಲಿ ಮಾಡಿರೋ ಸಿನ್ಮಾ ಬಿಕಾಸ್ ನಮಗೆ ಕೆರೆಪೇಟೆ ಬಗ್ಗೆ ಗೊತ್ತಿರಲಿಲ್ಲ ತುಂಬ ಹೊಸತನ ಇತ್ತು ಸಿನಿಮಾದಲ್ಲಿ ಆ್ಯಂಡ್ ನನಗೆ ತುಂಬ ಇಷ್ಟ ಆಗಿದ್ದು ಸಿನಿಮಾದಲ್ಲಿ ಪ್ಲೇ ಕೊನೆವರೆಗೂ ಹಿಡಿದುಟ್ಕೊಳ್ಳುತ್ತೆ ಆ್ಯಂಡ್ ಟ್ವಿಸ್ಟ್ ಇದೆ ನಾನು ಜಾಸ್ತಿ ಹೇಳೋಲ್ಲ ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗದೇ ಇರುವಂತಹ ಪ್ಲೇ ತುಂಬ ಟೈಟ್ ಸ್ಕ್ರೀನ್ ಪ್ಲೇ ನನ್ನ ನಿರ್ದೇಶಕರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಕಂಗ್ರ್ಯಾಚುಲೇಷನ್ಸ್ ಟು ದ ಹೋಲ್ ಟೀಮ್ ಆ್ಯಂಡ್ ನಟ ನಟಿ ಇಬ್ಬರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳು ಚೆನ್ನಾಗಿ ಮಾಡಿದ್ದಾರೆ ತುಂಬ ದಿನಗಳ ನಂತರ ಒಂದು ತುಂಬ ಬೇರೆ ಥರದ ಒಂದು ಸಿನಿಮಾ ನೋಡಿದಂಥ ಅಭಿನಯ ನಾವು ಬೇರೆ ಲ್ಯಾಂಗ್ವೇಜ್ಗಳೆಲ್ಲ ಬೇರೆ ಬೇರೆ ರೀತಿ ಸಿನ್ಮಾ ನೋಡಿದಾಗ ತುಂಬ ಖುಷಿ ಆಗ್ತಿತ್ತು ಆ ರೀತಿಯಾದಂಥ ಒಂದು ಸಿನಿಮಾ ಇದು ಇಂಥ ಸಿನಿಮಾಗಳನ್ನ ಎಲ್ಲರೂ ಸಪೋರ್ಟ್ ಮಾಡಬೇಕು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನ್ಮಾ ನೋಡಿಯತ್ತೆ ನೆಕ್ಸ್ಟ್ गौरी <laughs> <laughs> <injected> <avez>